ಕೃಷಿ ಹೈನುಗಾರಿಕೆಯಿಂದ ಉತ್ತಮ ಬದುಕು ಕಟ್ಟಿಕೊಂಡ ಕೃಷಿಕ ಸಮಾಜದ ಅಧ್ಯಕ್ಷ ಚನ್ನಪ್ಪ ಷಣ್ಮುಖ ಕುಟುಂಬ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ರೈತ ಹಾಗೂ ಕೃಷಿಕ ಸಮಾಜ ನವದೆಹಲಿ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷರಾದ ಚನ್ನಪ್ಪ ಷಣ್ಮುಖ ಅವರು ತಮ್ಮ ಕುಟುಂಬದೊಂದಿಗೆ ಕೃಷಿ ಹೈನುಗಾರಿಕೆಯಿಂದ ಉತ್ತಮ ಬದುಕು ಕಟ್ಟಿಕೊಂಡಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ. ಬರುವ ಯುಗಾದಿ ಹಬ್ಬದ ಸಂದೇಶವಾಗಿ ಸಮಸ್ತ ಅನ್ನದಾತರಿಗೆ ಬ್ಯಾಂಕಿನವರು ನೀಡುವ ಕೇವಲ ಬೆಲೆ ಸಾಲಕ್ಕೆ ಮಾತ್ರ ಸೀಮಿತವಾಗದೆ ಹೈನುಗಾರಿಕೆ, ಮೀನು ಸಾಗಾಣಿಕೆ, ಎರೆಹುಳ ಸಾಗಾಣಿಕೆ, ರೇಷ್ಮೆಗೂಡು ಸಾಗಾಣಿಕೆ ಸೇರಿದಂತೆ ಇನ್ನಿತರ ಯೋಜನೆಗೆ ಬ್ಯಾಂಕಿನವರು ಮುದ್ರಾ ಯೋಜನೆ ಅಡಿಯಲ್ಲಿ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸದ ಸಲುವಾಗಿ ನೀಡುವ ಸಾಲದ ಸದುಪಯೋಗವನ್ನು ಪಡೆದುಕೊಂಡು ಶ್ರಮವಹಿಸಿ ದುಡಿಯುತ್ತಾ ಹೊಸ ಬದುಕನ್ನು ರೂಪಿಸಿಕೊಳ್ಳಿ ಎಂದು ಸಮಸ್ತ ಅನ್ನದಾತರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಚನ್ನಪ್ಪ ಷಣ್ಮುಖಿ ಮತ್ತು ಅವರ ಧರ್ಮಪತ್ನಿ ಪುಷ್ಪ ಅವರು ತಮ್ಮ ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯಿಂದ ಸುಂದರ ಬದುಕು ಕಟ್ಟಿಕೊಂಡ ಅನುಭವವನ್ನು ಹಂಚಿಕೊಂಡಿದ್ದಾರೆ. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ಸಡ್ಡ ನಿರ್ಮಾಣ ಮಾಡಿದ್ವಿ. ನಮ್ಮ ಉಗಾದಿ ಹತ್ತಿರ ಬಂದ್ರಿಂದ ಉಗಾದಿ ಒಂದು ಹಬ್ಬದ ಒಂದು ನಿಮಿತ್ತ ಒಂದು ಸಹ ಇದರ ಮುಖಾಂತರ ಒಂದು ಸಂದೇಶ ಏನು ಹೇಳೋದು ಅಂತಂದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಸಹಕಾರಿ ಸಂಘಗಳು, ರಾಜ್ಯ ವ್ಯಾಪ್ತಿಗೆ ಬರ್ತಕ್ಕಂಥ ಬ್ಯಾಂಕ್ಗಳು, ರಾಷ್ಟ್ರೀಯ ಒಂದು ಅಂದ್ರೆ ದೇಶದ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಬ್ಯಾಂಕ್ಗಳು, ಎಲ್ಲ ಬ್ಯಾಂಕ್ಗಳು ಏನಪ್ಪ ಅಂದ್ರೆ ಬೆಳೆ ಸಾಲ ಕೊಡೋದ್ರಿಂದ ರೈತಗೆ ಒಂದು ಬೆಳೆ ಸಾಲ ಅಂತ ಅಷ್ಟೇ ಒಂದು ಸೀಮಿತ ಆಗ್ಬಿಡೋದು. ಬೆಳೆ ಸಾಲ ಜೊತೆಗೆ ಒಂದು ಏನಪ್ಪ ಅಂದ್ರೆ ಹೈನುಗಾರಿಕೆ ಮತ್ತು ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಕೆಲವೊಂದಿಷ್ಟು ಏನಪ್ಪ ಅಂತಂದ್ರೆ ಎರೆಹುಳ ಸಾಕಾಣಿಕೆ, ಇನ್ನು ಇನ್ನಿತರ ಏನಪ್ಪ ಅಂತಂದ್ರೆ ಒಂದು ಕೃಷಿ ಜೊತೆಗೆ ಉಪಕಸಬು ಅಂದ್ರೆ ಉಪಕಸಬು ಅಂತಂದ್ರೆ ಉಪಕಸಬದಿಂದ ಯಾಕೆ ನಾವು ರೈತರು ಅಭಿವೃದ್ಧಿ ಆಗಕ್ಕೆ ಒಂದು ಸಾಧ್ಯತೆ ಐತೆ ಅಂತಂದ್ರೆ ಹೈನುಗಾರಿಕೆ. ಇವತ್ತು ನಾನು ಹೈನುಗಾರಿಕೆಯಲ್ಲಿ ಒಂದು ಡೈರಿ ಲೋನನ್ನು ತೆಗೆದುಕೊಂಡಿದ್ದೇನೆ. ಅದು ಮುದ್ರಾ ಯೋಜನೆಯಲ್ಲಿ ತೆಗೆದುಕೊಂಡಿದ್ದೇನೆ. ಮುದ್ರಾ ಯೋಜನೆಯಲ್ಲಪ್ಪ ಏನಪ್ಪ ಅಂದ್ರೆ ನನಗೆ ಒಂದು ಏನಪ್ಪ ಅಂದ್ರೆ 10 ಲಕ್ಷ ಈ ಒಂದು 25,000 ರೂಪಾಯಿನ ನಮ್ಗೆ ಒಂದು ಅನುಮೋದನೆ ಕೊಟ್ಟಿದ್ದಾರೆ. 10,25,000 ರೂಪಾಯಿ ಅಂದರೆ ಒಂದು ಜಾನುವಾರುಗಳ ಸಾಕಾಣಿಕೆ, ಅಂದ್ರೆ ಹೈನುಗಾರಿಕೆ ಮಾಡ್ಬೇಕಂದ್ರೆ ಒಂದು ಜಾನುವಾರು ಸಾಕಾಣಿಕೆ ಮಾಡೋ ಉದ್ದೇಶದಿಂದ ಸಡ್ಡಿಗೆ ಅಂತಂತಂದು 4,50,000 ಕೊಟ್ಟಿದ್ದಾರೆ. ಜಾನುವಾರು ಒಂದು ಸಾಕಾಣಿಕೆ ಮಾಡೋಕೆ ಸದ್ಯ ನಾನು 1.5 ಲಕ್ಷ ತೊಗೊಂಡು 3 ಆಕಳುಗಳನ್ನು ತೆಗೆದುಕೊಂಡಿದ್ದೇನೆ. ಸದ್ಯ ಸುಮಾರು 5,95,000 ರೂಪಾಯಿಗಳನ್ನು ನಾನು ಇವತ್ತು SBI ಭಾರತೀಯ ಸ್ಟೇಟ್ ಬ್ಯಾಂಕ್ ಒಂದು ಅವರ ಒಂದು ಶಾಖೆಯ ಅನುಗುಣವಾಗಿ ನಾನು ಒಂದು ಸಾಲಗಳನ್ನು ಪಡೆದಿದ್ದೇನೆ. ಯಾಕಂತಂದ್ರೆ ಬೆಳೆ ಸಾಲವನ್ನು ನಾನು ಇವತ್ತು ಬೆಳೆ ಕೈ ಕೊಡ್ತಂತಂದ್ರೆ ಆ ಬೆಳೆ ಕೈ ಕೊಟ್ಟ ಸಂದರ್ಭದಲ್ಲಿ ನಮ್ಗೆ ಹೈನುಗಾರಿಕೆ ಇತ್ತಂತಂದ್ರೆ ಪ್ರತಿ ತಿಂಗಳ ಪ್ರತಿದಿನ ಒಂದು ಆದಾಯಗಳು ಬರ್ತಾವೆ. ಆ ಆದಾಯಗಳು ಒಂದು ಬಂದಾಗ ನಾವು ಏನಾದರೂ ಒಂದು ಕೃಷಿಗೆ ಹಾಕಿದಂದ್ರೆ ಆ ಕೃಷಿ ಬೆಳೆ ಸಹಿತ ನಾವು ಬೆಳೆ ಸಾಲಗಳನ್ನು ಕಟ್ಬೋದು. ನಿಜವಾದ ಒಂದು ಇನ್ನೂ ಹೆಚ್ಚಿನ ಮಟ್ಟದಾಗ ಎಲ್ಲ ಬ್ಯಾಂಕ್ಗಳು ಅಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸಹಕಾರಿ ಸಂಘಗಳು ಮುಂದೆ ಬಂದು ಆ ರೈತರಿಗೆ ಸಮೂಹಕ್ಕೆ, ಆ ಯುವ ರೈತರಿಗೆ ಸಮೂಹಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ಬೇಕಂದ್ರೆ ಏನಂತಂದ್ರೆ ಯಾವ ವ್ಯಕ್ತಿ ಆತುರಿಂದ ಬರ್ತಾನೆ ಆ ಬ್ಯಾಂಕಿಗೆ ಬಂದಾಗ ಅವನಿಗೆ ಸರಿಯಾದ ಒಂದು ದಾಖಲೆಗಳನ್ನ ಇಟ್ಕೊಂಡು ಸಮಯ ನಿಗದಿ ಒಳಗೆ ಅವಾಗ ಉಪಕಸಬಾದಂಥ ಹೈನುಗಾರಿಕೆ ಇರ್ಬೋದು, ಮೀನು ಸಾಕಾಣಿಕೆ ಇರ್ಬೋದು, ಅವನ ಒಂದು ಏನು ಅವನ ಮನಸ್ಥಿತಿ, ಅವನ ಆ ಒಂದು ಏನು ಆ ಇಚ್ಛೆ ಐತಿ, ಅವನ ಅನುಗುಣವಾಗಿ ಸಾಲ ಕೊಟ್ಟರೆ ಕೃಷಿ ಕ್ಷೇತ್ರದಲ್ಲಿ ಉಪಕಸಬು ಸಹಿತ ಸಾಧನೆ ಹೆಚ್ಚಿದಲ್ಲಿ ಇರ್ತದೆ ಮತ್ತು ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತದೆ. ಯಾಕಂದ್ರೆ ಸಗಣಿ ಗೊಬ್ಬರದಿಂದ ಇವತ್ತು ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆಗೊಳಿಸಿರೋ ನಂತರ ಜಾನುವಾರುಗಳ ಸಾಕಾಣಿಕೆ ಮಾಡೋದ್ರಿಂದ ಮತ್ತು ಕುರಿ ಸಾಕಾಣಿಕೆ ಇಂಥವೆಲ್ಲ ಮಾಡೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಾಗುತ್ತದೆ. ರಾಸಾಯನಿಕ ಗೊಬ್ಬರಗಳ ಒಂದು ಏನು ಅವನ ಬಳಕೆ ಆಟೋಮೆಟಿಕ್ ಆಗಿ ತನ್ನಿಂತಾನ ನಿಯಂತ್ರಣ ಮಾಡಲು ಸಾಧ್ಯತೆ ಆಗುತ್ತೆ ಅಂತ ಈ ಮೂಲಕ ಈ ಒಂದು ನಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊತಿದ್ದೇನೆ. ಇದು ನಿಜವಾಗಿ ರೈತರಿಗೆ ಸಂದೇಶ ಆಗ್ಬೇಕಂದ್ರೆ ಕಾರ್ಯಗತ ಆಗ್ಬೇಕು, ಬ್ಯಾಂಕ್ಗಳೆಲ್ಲ ಅಲರ್ಟ್ ಆಗ್ಬೇಕು. ಇದು ಮೇಲಿರ್ತಕ್ಕಂಥ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿ ಸಹಿತ ಗಮನಕ್ಕೆ ಬರುವಂಥ ವಿಷಯ ಆಗ್ಬೇಕು. ಅಂದಾಗ ಆ ಕೃಷಿಗೆ ಒಂದು ಮಾನ್ಯತೆ ಕೊಟ್ಟಂಗೆ ಆಗುತ್ತೆ ಅಂತ ಈ ಮೂಲಕ ಈ ತಮ್ಮ ವಾಹಿನಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ ಸರ್.
ಹ್ಯಾವಿ ಅನ್ಸಂಗಿಲ್ಲ ನಿಮ್ಗೆ ಹೊಲಕ್ಕೆ?
ಹ್ಯಾವಿ ಅನ್ಸುತ್ತೆ ರೀ, ಮತ್ತು ಮಾಡಬೇಕಲ್ರಿ.
ಹ್ಞೂ.
ನಾವು ಬಂದೇವು ಅಂದ ನಂತರ ನಾವು ಕಷ್ಟಪಟ್ರೆ ಮುಂದೆ ನಮಗೆ ದೇವರು ಅನ್ನ ಕೊಡ್ತಾನೆ.
ಹ್ಞೂ.
ಆ ಭೂಮಿ ತಾಯಿ ನಂಬಿದ್ರೆ ನಮಗೆ ಏನಾದರೂ ಐತಿ. ಇವತ್ತು ಕಷ್ಟಪಟ್ಟು ದುಡಿಬೇಕು ಎಲ್ಲರೂ. ಈಗ ಹೊಲದಾಗ ಏನೋ ಒಂದು ಕಾಯಿಪಲ್ಲೆ ಮಾಡಿದ್ರು ಒಂದು ಲಾಭ ಐತ್ರಿ.
ಹ್ಞೂ.
ಮತ್ತು ಒಂದು ಏನೋ ಒಂದು ಮಾಡ್ಕೊಂಡ್ರು ನಮ್ಗೆ ಲಾಭ ಐತಿ. ಹೈನದ್ದು ಮಾಡಕತ್ತೀವಿ ಅಂದ್ರೆ ಅದು ಲಾಭ ಐತಿ. ಹೆಣ್ಮಕ್ಳು ಮತ್ತು ಮಾಡ್ಬೇಕು, ಗಂಡು ಮಕ್ಳು ಎಲ್ಲ ಹೊರಗೆ ಹೋಗ್ಯಾರ ಅಂದು ಬಿಡಬಾರ್ದು ರೀ.
ಹ್ಞೂ.
ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳತ್ತೇನೆ ರೀ.
ಏನು ತಮ್ಮ ಹೆಸರು?
ಪುಷ್ಪ ರೀ.
ಹ್ಞೂ.
ಪುಷ್ಪ ಚೆನ್ನಪ್ಪ ಷಣ್ಮುಖಿ.
ಓಕೆ.